ನಿನಗೆ ಸುಮವಂದನು ಈ ಉಗದಾವ ಚಂದ.
ಓ ಭಾಮ,
ನಿನಗೆ ಸುಮವಂದನು ಈ ಉಗದ್ಯಾವ ಚಂದ ಎನ್ನುತ್ತ ಅವಳಿಗಿದ್ದೆನು ಕಮಲ ನೇತ್ರ, ಸುಮವಳಿಗಿದ್ದೆನು ಕಮಲ ನೇತ್ರ, ಮುನಿಯದಿರು ನೀ ಮುನಿಯದಿರು ನಿನಗೆ ಸುವರ್ಣ ವೃಕ್ಷವನೇ ನಾ ತೋರ್ಪೆಗೆ, ನೀ ಮುನಿಯದಿರು ನಿನಗೆ ಸುವರ್ಣ ವೃಕ್ಷವನೇ ನಾ ತೋರ್ಪೆ, ಪೂರ್ಣ ಮನಗೆ ಹರುಷವ ತೋರಿ ಮನ್ನಿಸೆನ್ನೋ, ಪೂರ್ಣ ಮನಗೆ ಹರುಷವ ತೋರಿ ಮನ್ನಿಸು ಎನ್ನನು. ನಿನಗೆ ಸುಮವಂದನು ಈ ಉದದಾವ ಚಂದ. ಆ ಆ ಆ ಆ
ಭಾಮ, ನಿನಗೆ ಯಾಕಿಷ್ಟು ಸಿಟ್ಟು ಬಂತು ಅಂತ ನನಗೆ ಈಗ ಅರ್ಥವಾಯಿತು. ನಾರದರು ಕೊಟ್ಟಿರುವಂತಹ ಪುಷ್ಪವನ್ನು ನಾನು ರುಕ್ಮಿಣಿಯ ಮುಡಿಗೆ ಮುಡಿಸಿದೆ ಎಂಬ ಕಾರಣಕ್ಕಾಗಲ್ವ ನೀನಿಷ್ಟು ಸಿಟ್ಟು ಮಾಡಿಕೊಂಡದ್ದು? ಆ ಕಾರಣಕ್ಕಾಗಿ ಮುನಿಸನ್ನು ತಂದುಕೊಳ್ಳುವ ಅನಿವಾರ್ಯತೆ ಉಂಟೇನೆ? ನೀನೇ ಯೋಚನೆ ಮಾಡು. ಯಾರಿಗೆ ಯಾವುದು ದೊರಕಬೇಕು ಅಂತ ಉಂಟೋ ಅವರಿಗೆ ಅದು ದೊರಕಲೇಬೇಕು. ಮತ್ತೆ ನಿನ್ನ ಮುಡಿಗೆ ಬಿಟ್ಟು ರುಕ್ಮಿಣಿಯ ಮುಡಿಗೆ ನಾನು ಮುಡಿಸುವುದಕ್ಕೆ ಮುಖ್ಯವಾದ ಕಾರಣ ಯಾವುದು ಗೊತ್ತಾ?
ಏನು?
ನಿನ್ನ ಮುಡಿಗೆಲ್ಲ ಅಂತ ಪುಷ್ಪ ಅಲ್ಲ.
ಹೌದೇ?
ನನ್ನ ಮುಡಿಗೆ ಪುಷ್ಪ ಅಲ್ಲ, ನನಗೆ ಹೂವೇ ಬೇಡ ಹಾಗಿದ್ರೆ.
ಛೇ ಛೇ, ಹಾಗಲ್ವೇ ಅಲ್ಲ. ಅಷ್ಟು ಸಣ್ಣ ಪುಷ್ಪವನ್ನ ನಿನಗೂ ಕೊಡುವುದಲ್ಲ ಅಂತ.
ಮತ್ತೆಂತದ್ದು, ಯಾವತ್ತೂ ಹೂವೇ ಕೊಡುವುದಿಲ್ಲ ನೀವು?
ಇಲ್ವೇ ಇಲ್ಲ, ನಿನಗೂ ಪುಷ್ಪ ಅಲ್ಲ.
ಹಾ.
ನಿಜವಾಗ ನಿನಗೆ ಕೊಡಬೇಕಾದದ್ದು ಯಾವುದು ಗೊತ್ತಾ? ಆ ಪುಷ್ಪವನ್ನು ಹೊಂದಿರುವಂತ ಆ ಸುವರ್ಣ ವೃಕ್ಷ.
ಸುಮ್ಮನಿರಿ, ನಿಮ್ಗೆ ಹೂವೇ ಕೊಡ್ಲಿಕ್ಕೆ ಆಗ್ಲಿಲ್ಲ, ಇನ್ನು ಮರನೇ ತಂದು ಕೊಡ್ತೀರಾ ನನಗೆ?
ಅನುಮಾನವೇ ಬೇಡ.
ಹಾ ಹಾ.
ನೋಡು, ರುಕ್ಮಿಣಿಗೆ ನಾನು ಕೇವಲ ಪುಷ್ಪ ಮಾತ್ರವನ್ನು ಕೊಟ್ಟಿದ್ದೇನೆ, ನಿನಗೆ ಹಾಗಲ್ಲ. ದೇವಲೋಕದಲ್ಲಿರುವಂತ ಆ ಪಾರಿಜಾತ ವೃಕ್ಷವನ್ನೇ ತಂದು ಕೊಡ್ತೇನೆ.
ಎಂತದ್ದು?
ಪಾರಿಜಾತ ವೃಕ್ಷವನ್ನು ತಂದು ಕೊಡ್ತೇನೆ.
ನಂಬಬಹುದಾ ಇದನ್ನ?
ನಂಬಬಹುದು, ನಂಬಲೇಬೇಕು.
ನಂಬಬಹುದಾ? ಆದೀತು, ಈ ಕ್ಷಣಕ್ಕೇನೋ ನಂಬಬಹುದು, ಆದ್ರೆ ಇದನ್ನು ಯಾವತ್ತೂ ನಾನು ಮರೆಯುವುದಿಲ್ಲ.
ಹಾ ಹಾ, ಏನು ಬಾಮ?
ಆದ್ರೂ ಒಂದು, ನನಗೆ ನಿಜವಾಗಿ ಇಷ್ಟೆಲ್ಲ ಸಿಟ್ಟು ಬಂದದ್ದಲ್ಲ.
ಮತ್ತೆ
ಹೂ ಬಂದ್ರೆ ಬರಲಿ ಅಂತಿತ್ತು, ಆಮೇಲೆ ನೀವು ಬಂದ ಕ್ಷಣದಿಂದಲೇ ಸಿಟ್ಟೆಲ್ಲ ಮಾಯಾಗಿ ಹೋಯ್ತು.
ಹಾ, ಹೌದಾ?
ಆದ್ರೆ ನೋಡಿ, ಹೆಂಗಸರು ಸಿಟ್ಟು ಮಾಡಿಕೊಂಡ್ರೆ ಎಷ್ಟು ಪರಿಣಾಮ ಒಳ್ಳೇದಾಗುತ್ತದೆ ಅಂತ.
ಹಾ ಹಾ
ನನಗೊಂದು ಹೂ ಸಿಗಲಿಲ್ಲ ಅಂತ ಒಂದು ಇಷ್ಟು ಸಿಟ್ಟು ಮಾಡಿಕೊಂಡದ್ದಕ್ಕೆ ಹೂವಿನ ಗಿಡವೇ ನಮ್ಮ ಮನೆ ಅಂಗಳಕ್ಕೆ ಬರುವ ಹಾಗಾಯ್ತು.
ಹಾ, ಓಹೋ, ಹಾ, ಹ್ಮ್,
ನಮಗೆ ಹೆಂಗಸರಿಗೆ ಹಾಗೆ ಹೂವು ಕಂಡ್ರೆ, ಹೂವಿನ ಗಿಡ ಕಂಡ್ರೆ ನಮಗೆ ಬೇಕು ನಮಗೆ ಬೇಕು ಅಂತ ಅನಿಸ್ತದೆ.
ಸರಿ
ಯಾರ ಮನೆಗೆ ಹೋದ್ರೂ ಕೇಳುವುದು ಅದನ್ನೇ ನಾವು.
ಅಲ್ವಾ?
ಹಾಗಾಗಿ ನಾನಿಷ್ಟು ಸಿಟ್ಟು ಮಾಡಿಕೊಂಡು ಇಷ್ಟೊತ್ತು ಅಂತ ನೀವು ಬೇಸರ ಪಟ್ಟುಕೊಳ್ಳೋದು ಬೇಡ.
ಹಾ ಆಹಾ,
ಇಂದಲ್ಲ ನಾಳೆ ನನ್ನ ಬದುಕಿಗೆ ಹೂವಿನ ವೃಕ್ಷ ಬರ್ತದೆ ಅಂತ ಆದ್ರೆ ಇನ್ನು ಸಿಟ್ಟೆಲ್ಲವನ್ನು ಬಿಟ್ಟೆ.
ಹಾ ಹಾ, ಏನು ಬಾಮ?
ಆದ್ರೂ ಒಂದು, ಇಷ್ಟೆಲ್ಲ ನಿಮ್ಮನ್ನು ಕಾಡಿಸಿ ಬಿಟ್ಟೆ ನಾನು.
ಹಾ, ಅದಕ್ಕಾಗಿ ಬೇಸರ್ವಾ?
ಹೌದು.
ನೋಡು, ಇಲ್ಲಿಗೆ ಬರುವ ಮೊದಲು ನನಗೆ ವಿಷಯ ತಿಳಿದಿತ್ತು, ಈ ಕಾರಣಕ್ಕೆ ನಿನಗೆ ಸಿಟ್ಟು ಬಂದಿದೆ ಅಂತ. ಆದರೂ ಕೂಡ ನಿನ್ನ ಸಿಟ್ಟನ್ನು ತಣಿಸಬೇಕು ಎಂಬ ಕಾರಣಕ್ಕಾಗಿ ಇಲ್ಲಿವರೆಗಾಗಿ ಯಾಕೆ ಬಂದೆ ಗೊತ್ತಾ?
ಯಾಕೆ?
ನನಗೊಂದು ವಿಷಯ ಚೆನ್ನಾಗಿ ಗೊತ್ತುಂಟು.
ಏನು
ನೀನು ಕಾಡಿ ಕೂಡುವವಳೆ ವಿನಃ ಕೂಡಿದ ಮೇಲೆ ಕಾಡುವವಳಲ್ಲ.
ನೋಡಿ, ಇದನ್ನು ಎಲ್ಲ ಗಂಡ ಹೆಂಡರು ಅರಿತುಕೊಂಡ್ರೆ ನಿಜವಾಗಿ ಬದುಕು ಸಾರ್ಥಕ ಆಗುತ್ತದೆ.
ಹ ಹ, ಹೌದು.
ಆದ್ರೆ ಒಂದು, ಇಷ್ಟೆಲ್ಲ ಕಾಡಿಸಿದ ಮೇಲೆ ಕೂಡಿದ ಮೇಲೆ ಸತ್ಕಾರ ಇಂದು ನನ್ನ ಮನೆಯಲ್ಲಿಯೇ ಆಗಬೇಕು.
ಹ, ಹ್ಮ್ ಹ್ಮ್ ಅಂತ.
ನಾನೇ ನಿಮಗೆ ಸೇವೆಯನ್ನು ಮಾಡುತ್ತೇನೆ, ನಾನೇ ನಿಮಗೆ ಉಣಬಡಿಸ್ತೇನೆ.
ಹೌದಾ? ಹೊತ್ತು ಬಹಳವಾಯಿತು, ಹೊತ್ತು ಕಳೆಯುವುದರ ಒಳಗಾಗಿ ಬಾ ಹೀಗೆ.
ಹೌದು, ನಿಮ್ಮನ್ನು ಸೇವಿಸ್ತೇನೆ ನಾನು.